ಪುರುಷ ಕೆರೆಯೊಳಗೆ ಬಳ್ಳೆ ಸೊಪ್ಪ ಕುಯ್ಯುತ್ತಿದ್ದೆ ಕೆರೆಯೊಳಗೆ ಬಳ್ಳೆ ಸೊಪ್ಪ ಕುಯ್ಯುತ್ತಿದ್ದೆ ಬಳ್ಳೆ ಸೊಪ್ಪ ಕುಯ್ಯುವಾಗ ಎಲೆನಾರಿ ಬೆಳ್ಳಗಿದ್ದವನು ಇದ್ದವನು ಯಾರೇ ಎಲೆನಾರಿ ಬೆಳ್ಳಗಿ ಇದ್ದವನು ಯಾರೇ ಪ್ರಾಣದ ಪರ್ಭ ಪುರುಷ ಕೆರೆಯೊಳಗೆ ಕೊಕ್ಕರೆಯು ಮೆಯುತ್ತಿತ್ತು ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತು ಎಣ್ಣೆ ಇಲ್ಲ ಬೆಳ್ಳೆಯಿಲ್ಲ ಎಲೆನಾರಿ ಮೈಯೆಲ್ಲ ನುಣ್ಣಗೇನೆ ಮೈ ಮೈಯೆಲ್ಲ ಉಣ್ಣಗೇನೆ ಅದಕ್ಕೆ ಹೆಣ್ಮಗಳು ಹೇಳ್ತಾರೆ ಅನುಮಾನ ಪಡಬೇಡ ನೀನು ಪ್ರಾಣ ಆದ ಪದ್ಮ ಪುರುಷ ಗಾಣಿಗರ ಮಗುವ ಬಂದೆ ಗಾಣಿಗರ ಮಗುವ ಮುತ್ತ ಅವ್ರಿಗೆ ಗೊತ್ತಿಲ್ಲ ಯಾರು ಗಾಣ ಮುಗಿಸಿ ಅವ್ರಿಗೆ ಗೊತ್ತಿಲ್ಲ ಬಹಳ ಚೆನ್ನಾಗಿ ನೀವು ಜೀವನ ಜನ್ಮ ಹೋದ್ರಿ ನನಗೆ ಬೇರೆನೇ ಗೊತ್ತಿರಲಿ ನಾನು ಇವತ್ತು ಕೂಡ ಹಣವೇ ಗೊತ್ತಿಲ್ಲ ಪ್ರಾಮಾಣಿಕವಾಗಿ